Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ಕೆಲವು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರುತ್ತದೆ, ಹಾಗಾಗಿ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. Dangerous flight land. ಈಗ ಪ್ರಪಂಚದಲ್ಲಿ ನಾವು ಅತಿ ಹೆಚ್ಚು ಡೇಂಜರಸ್ ಫ್ಲೈಟ್ ಲ್ಯಾಂಡಿಂಗ್ ಏರ್ಪೋರ್ಟ್ಸ್ಗಳನ್ನು ತಿಳಿದುಕೊಳ್ಳೋಣ. ಈ ಏರ್ಪೋರ್ಟ್ಸ್ನ ಹೆಸರು ಸೈಂಟ್ ಮಾರ್ಟಿನ್ ಎಂದು. ಈ ಏರ್ಪೋರ್ಟ್ ಅಪಾಯಕಾರಿಯಾದ ಏರ್ಪೋರ್ಟ್ಗಳ ಸಾಲಿನಲ್ಲಿ ಈ ಏರ್ಪೋರ್ಟ್ ಕೂಡ ಸೇರಿಕೊಂಡಿದೆ. ಈ ಏರ್ಪೋರ್ಟ್ನಲ್ಲಿ ವಿಮಾನವನ್ನು ಲ್ಯಾಂಡ್ ಮಾಡುವುದು ಒಂದು ದೊಡ್ಡ ಚಾಲೆಂಜ್ ಅಂತ ಹೇಳ್ತಾರೆ. ಯಾಕಂದರೆ ಅಷ್ಟೇ ಡೇಂಜರಸ್ ಆಗಿ ಇರುತ್ತೆ. ಸ್ವಲ್ಪ ಮೇಲೆ ಕೆಳಗೆ ಆದರೂ ಕೂಡ ವಿಮಾನ ಕ್ರ್ಯಾಶ್ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಈ ಏರ್ಪೋರ್ಟ್ನಲ್ಲಿ ವಿಮಾನವನ್ನು ಲ್ಯಾಂಡ್ ಮಾಡುವುದು ತುಂಬ ಕಷ್ಟ. ಈಗ ನೀವೇ ನೋಡಿ, ಬೀಚ್ ಕೆಳಗಡೆ ಆಟವಾಡುವ ಜನರಿಂದ 12ರಿಂದ 15 ಅಡಿ ಅಂತರದಲ್ಲಿ ಈ ಏರ್ಪೋರ್ಟ್ನ ರನ್ವೇಯಲ್ಲಿ ಈ ವಿಮಾನ ಸೇರಿಕೊಳ್ಳುತ್ತೆ. ನೋಡೋದಕ್ಕೆ ಚೆನ್ನಾಗಿದ್ರೂ ಕೂಡ ತುಂಬ ಡೇಂಜರಸ್. ಇನ್ನೊಂದು ವಿಷಯ ಏನಂದರೆ, ಈ ಜಾಗದಲ್ಲಿ ಪ್ಲೇನ್ ಲ್ಯಾಂಡ್ ಆಗೋದನ್ನು ನೋಡೋಕೆ ಅಂತ ತುಂಬ ಜನ ಪ್ರವಾಸಿಗರು ಈ ಬೀಚ್ಗೆ ಬರ್ತಾರೆ. ಬಂದು ತಮ್ಮ ತಲೆಯ ಮೇಲೆ ಫ್ಲೈಟ್ ಪಾಸ್ ಆಗೋದನ್ನು ಫೋಟೋ ತೆಗೆದು ಎಂಜಾಯ್ ಮಾಡ್ತಾರೆ. Number 2, turtle tunnels. ಸಾಮಾನ್ಯವಾಗಿ ನಾವು ರೈಲಿನಲ್ಲಿ ಓಡಾಡಿದ್ದೇವೆ. ಹಾಗೆ ಕೆಲವು ಸಂದರ್ಭಗಳಲ್ಲಿ ರೈಲಿನ ಹಳಿಗಳ ಮೇಲೆ ಅಡ್ಡಾಡಿದ್ದೇವೆ, ಹಾಗೆ ಓಡಾಡಿದ್ದೇವೆ. ಹಾಗೂ ನಮ್ಮ ದೇಶದ ರೈಲಿನ ಹಳಿಗೆ ಯಾವುದಾದ್ರೂ ಒಂದು ಪ್ರಾಣಿ ಸಿಕ್ಕಿದರೆ ಅದರ ಕತೆ ಮುಗೀತು ಅಂತಾನೆ ಅರ್ಥ. ಆದರೆ ನಿಮಗೊಂದು ವಿಷಯ ಗೊತ್ತಾ? ಜಪಾನ್ ದೇಶದಲ್ಲಿ ಒಂದು ರೀತಿಯ ಟೆಕ್ನಾಲಜಿಯನ್ನು ಮಾಡಿದ್ದಾರೆ. ಅದೇನು ಅಂದರೆ, ಜಪಾನ್ ದೇಶದ ಹಳಿಗಳ ಮೇಲೆ ಟರ್ಟಲ್ಸ್ ಅಂದರೆ ಆಮೆಗಳು ಹೆಚ್ಚಾಗಿ ಓಡಾಟ ಇರ್ತವೆ. ಹಾಗೆ ಅವು ರೈಲು ಹಳಿಗಳ ಅಂದರೆ ಟ್ರ್ಯಾಕ್ ಚೇಂಜಿಂಗ್ ಹಳಿಗಳ ಮಧ್ಯೆ ಸಿಕ್ಕಿಕೊಳ್ತವೆ. ಹಾಗೆ ಟ್ರೈನ್ ಪಾಸ್ ಆಗುವಾಗ ಟ್ರ್ಯಾಕ್ ಚೇಂಜ್ ಮಾಡುವಾಗ ಅದರ ಮಧ್ಯೆ ಈ ಆಮೆಗಳು ಸಿಕ್ಕಿಕೊಳ್ತಿದ್ವು. ಹಾಗೆ ಇದರ ಗಟ್ಟಿಯಾದ ಹೊರಪದರ ಆ ಟ್ರ್ಯಾಕನ್ನು ಬಿಗಿಯಾಗಿ ಹಿಡಿದಿಟ್ಟುಕೊಳ್ಳುತ್ತಿತ್ತು. ಮತ್ತೊಂದು ಟ್ರೈನ್ ಪಾಸ್ ಆಗಲು ಹಳಿಯನ್ನು ಕೂಡಿಸುವಾಗ ಕಷ್ಟ ಆಗುತ್ತಿತ್ತು. ಹಾಗಾಗಿ ಜಪಾನ್ ದೇಶ ಹಳಿಗಳ ಕೆಳಗೆ ಟರ್ಟಲ್ಸ್ ಟನೆಲನ್ನು ನಿರ್ಮಿಸಿದೆ. ಇಲ್ಲಿ ಬಂದ ಆಮೆಗಳು ಸೇಫಾಗಿ ಹೋಗಲು ಈ ರೀತಿ ನಿರ್ಮಿಸಿದ್ದಾರೆ. ಹಾಗಾಗಿ ಆಮೆಗಳು ಕೂಡ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಸೇಫ್ಟಿಯಾಗಿ ತಿರುಗಾಡ್ತವೆ. Number 3, girls for hire. ಈ ದೇಶದಲ್ಲಿ ಹುಡುಗಿಯರು ಬಾಡಿಗೆಗೆ ಸಿಗ್ತಾರೆ. ಹೌದು, ಪುಚಿಕನೋ. ಪುಚಿಕನೋ ಎನ್ನುವ ವೆಬ್ಸೈಟ್ ಜಪಾನ್ ದೇಶದ ವೆಬ್ಸೈಟ್. ಈ ವೆಬ್ಸೈಟ್ನಲ್ಲಿ ಮಾತ್ರ ಜಪಾನ್ ದೇಶದ ಹುಡುಗಿಯರು ಬಾಡಿಗೆಗೆ ಸಿಕ್ಕುತ್ತಾರೆ. ದಿನದ ಗಂಟೆಯಿಂದ ಹಿಡಿದು ಪೂರ್ತಿ ದಿನದವರೆಗೂ ಇಲ್ಲಿ ಜಪಾನ್ ದೇಶದ ಹುಡುಗಿಯರು ಬಾಡಿಗೆಗೆ ಸಿಕ್ಕುತ್ತಾರೆ. ಅಂದರೆ ಜಪಾನ್ ದೇಶದಲ್ಲಿ ಯಾರಾದರೂ ಟ್ರಿಪ್ ಅಥವಾ ಟೂರ್ ಮಾಡಿದಾಗ ಒಬ್ಬರಿಗೆ ಹೋಗೋಕ್ಕೆ ಬೇಜಾರಾದಾಗ ಈ ರೀತಿ ಬಾಡಿಗೆಗೆ ಕರೆಸಿಕೊಂಡು ಟ್ರಿಪ್ ಅಥವಾ ಟೂರ್ಗೆ ಕಳಿಸುತ್ತಾರೆ. ಆದರೆ ಹುಡುಗಿಯರನ್ನು ಬಾಡಿಗೆಗೆ ಕರೆಸಿಕೊಳ್ಳುವುದು ಅಷ್ಟೊಂದು ಚೀಪಲ್ಲ, ಭಾರಿ ದುಬಾರಿಯಾಗಿರುತ್ತದೆ. ಕೇವಲ 2 ಗಂಟೆಗಳ ಕಾಲ ಹುಡುಗಿಯರನ್ನು ಬಾಡಿಗೆಗೆ ಕರೆಸಿಕೊಳ್ಳಬೇಕು ಅಂದರೆ ಅಮೇರಿಕನ್ ಡಾಲರ್ನಲ್ಲಿ ಸುಮಾರು $140 ನೀಡಬೇಕು. ನಮ್ಮ ದೇಶದ ಕರೆನ್ಸಿಯಲ್ಲಿ ಸುಮಾರು 10,000 ರೂಪಾಯಿ. ಕೇವಲ ಕೆಟ್ಟತನಕ್ಕೆ ಇಲ್ಲಿ ಹುಡುಗಿಯರನ್ನು ಕರೆಸಿಕೊಳ್ಳುವುದಿಲ್ಲ. ಒಂಟಿತನವನ್ನು ಅಥವಾ ಬೇಸರವನ್ನು ಕಳೆದುಕೊಳ್ಳಲು ಬಾಡಿಗೆಗೆ ಹುಡುಗಿಯರನ್ನು ಕರೆಸಿಕೊಂಡು ಜೊತೆಯಲ್ಲಿ ತಿರುಗಾಡ್ತಾರೆ. ಆದರೆ ಈ ಸರ್ವಿಸ್ ಕೇವಲ ಜಪಾನ್ ದೇಶದ ಒಸಾಕ ಹಾಗೂ ಟೋಕಿಯೋಗಳಲ್ಲಿ ಮಾತ್ರ ಲಭ್ಯವಿರುತ್ತದೆ. ನಂಬರ್ 4, ಸಾವು. ಸತ್ತ ಮೇಲೆ ಏನಾಗ್ತೀವಿ? ಯಾರು ಕೂಡ ಸಾಯಲು ಇಷ್ಟಪಡುವುದಿಲ್ಲ. ಆದರೆ ಸಾವು ಪ್ರಕೃತಿಯ ನಿಯಮ. ಪ್ರತಿಯೊಬ್ಬ ಮನುಷ್ಯನು ಹುಟ್ಟಿದ ಮೇಲೆ ಸಾಯಲೇಬೇಕು. ಆದರೆ ಸತ್ತ ನಂತರ ಏನಾಗ್ತೀವಿ? ಆತ್ಮವಾಗ್ತೀವ? ಹೌದು. ಸೈನ್ಸ್ ಪ್ರಕಾರ ಒಬ್ಬ ವ್ಯಕ್ತಿ ಸತ್ತ ನಂತರ ಅವನ ಮೆದುಳು 7 ನಿಮಿಷ ಬದುಕಿರುತ್ತಂತೆ. ಈ ಮೆದುಳು ಜೀವಂತವಾಗಿದ್ದು ತಾನು ಬದುಕಿದ ಎಲ್ಲ ಜೀವನವನ್ನು ಸಿನಿಮಾದ ರೀತಿ ಫಾಸ್ಟ್ ಫಾರ್ವರ್ಡ್ ಮಾಡುತ್ತದೆ. ಇದು ಸತ್ತವರಿಗೆ ಕನಸಿನ ರೂಪದಲ್ಲಿ ತೋರಿಸುತ್ತಂತೆ. ಹಾಗಾದರೆ ಇದರ ಅರ್ಥ ನಾವು ಸತ್ತ ಮೇಲೂ 7 ನಿಮಿಷಗಳ ಕಾಲ ಬದುಕಿರ್ತೀವಿ ಅಂತ. Number 5, big vegetable. ಪ್ರಪಂಚದಲ್ಲಿಯೇ ಅತಿ ಉದ್ದವಾದ ದಪ್ಪದಾದ ತರಕಾರಿಗಳನ್ನು ಬೆಳೆಯೋದ್ರಲ್ಲಿ ಅಲಾಸ್ಕಾ ದೇಶ ನಂಬರ್ 1 ಸ್ಥಾನದಲ್ಲಿದೆ. ಇದು ಹೇಗೆ ಸಾಧ್ಯ ಅಂತ ಕೇಳ್ತೀರಾ? ಒಂದು ದಿನಕ್ಕೆ 24 ಗಂಟೆ, ಅರ್ಧ ರಾತ್ರಿ ಅರ್ಧ ಹಗಲು. ಹಗಲಿನಲ್ಲಿ ನಾವು ಎಚ್ಚರವಾಗಿರ್ತೇವೆ, ಕತ್ತಲಲ್ಲಿ ಮಲಗಿರ್ತೇವೆ. ಈ ಅಲಾಸ್ಕಾದಲ್ಲಿ ಭೂಮಿ ತಿರುಗುವ ಭ್ರಮಣೆಯಿಂದ 24 ಗಂಟೆಗಳಲ್ಲಿ ಸುಮಾರು 20 ಗಂಟೆಗಳ ಕಾಲ ಬೆಳಕು ಇರುತ್ತದೆ. ಉಳಿದ 4 ಗಂಟೆಗಳು ಮಾತ್ರ ರಾತ್ರಿಯ ಸಮಯ. ಹಾಗಾಗಿ ಅಲ್ಲಿನ ತರಕಾರಿಗಳು ಫಲವತ್ತತೆಗೆ ಬೇಕಾದ ಪೋಷಕಾಂಶಗಳನ್ನು ಸೂರ್ಯನಿಂದ ನೇರವಾಗಿ ಹೆಚ್ಚು ಪಡೆಯೋದರಿಂದ ಅತಿ ದಪ್ಪವಾಗಿ ಉದ್ದವಾಗಿ ಇರುತ್ತವೆ. ಆದರೆ ಬೆಳಕಿಗೂ ಸೂರ್ಯನಿಗೂ ಸಂಬಂಧವೇನು ಎಂದು ಕೇಳ್ತೀರಾ? ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ತರಕಾರಿಗಳನ್ನು ಚೆನ್ನಾಗಿ ಬೆಳೆಯಬೇಕು ಅಂದರೆ ಅದಕ್ಕೆ ನೀರು ಎಷ್ಟು ಮುಖ್ಯವೋ ಅಷ್ಟೇ ಸೂರ್ಯನ ಬೆಳಕು ಮುಖ್ಯ. ಹಾಗಾಗಿ ಹೆಚ್ಚು ಸಮಯ ಸೂರ್ಯನ ಕಿರಣಗಳು ಈ ತರಕಾರಿಗಳ ಮೇಲೆ ಬೀಳುವುದರಿಂದ ಈ ತರಕಾರಿಗಳು ದಪ್ಪವಾಗಿ ಉದ್ದವಾಗಿ ಬೆಳೆಯುತ್ತವೆ. ನಂಬರ್ 6, ನಾವು ತುಂಬ ಝೂಗಳನ್ನು ನೋಡಿದ್ದೇವೆ. ಮೈಸೂರು, ಕೊಡಗು, ಶಿವಮೊಗ್ಗ ಇಲ್ಲಿ ಝೂಗಳು ಇವೆ. ಹಾಗೆ ಇಲ್ಲಿ ಹಲವು ರೀತಿಯ ಪ್ರಾಣಿಗಳು ಇರುತ್ತೆ. ನಾವು ಝೂಗೆ ಹೋದಾಗ ಮೊದಲು ನೋಡಲು ಇಷ್ಟಪಡೋದು ಮೊದಲು ಸಿಂಹ, ಹುಲಿ, ಚಿರತೆ, ಜಿರಾಫೆಯನ್ನು. ನಮ್ಮ ದೇಶದ ಝೂಗಳಲ್ಲಿ ಪ್ರಾಣಿಗಳನ್ನು ಬೋನ್ ಅಥವಾ ಪಂಜರದಲ್ಲಿ ಇಟ್ಟಿರ್ತಾರೆ. ನಮ್ಮನ್ನು ಹೊರಗಡೆಯಿಂದ ಫ್ರೀಯಾಗಿ ತಿರುಗಾಡಲು ಬಿಡ್ತಾರೆ. ಆದರೆ ನಿಮಗೆ ಒಂದು ವಿಚಿತ್ರವಾದ ಝೂ ಬಗ್ಗೆ ಗೊತ್ತಾ? ಗೊತ್ತಿರಲು ಸಾಧ್ಯ ಇಲ್ಲ. ಚೀನಾ ದೇಶದಲ್ಲಿ ರಿವರ್ ಝೂ ಎಂಬ ಝೂ ಇದೆ. ಈ ಝೂನ ಸ್ಪೆಷಾಲಿಟಿ ಏನ ಅಂತ ಗೊತ್ತಾದರೆ ನೀವು ಆಶ್ಚರ್ಯ ಪಡ್ತೀರಾ. ಈ ಝೂನಲ್ಲಿ ಮನುಷ್ಯರನ್ನು ಪ್ರಾಣಿಗಳಂತೆ ಬೋನಲ್ಲಿ ನೋಡಲು ಬಿಡ್ತಾರೆ, ಪ್ರಾಣಿಗಳನ್ನು ಮನುಷ್ಯರಂತೆ ಫ್ರೀಯಾಗಿ ಬಿಡ್ತಾರೆ. ಹಾಗಾಗಿ ಈ ಝೂವನ್ನು ರಿವರ್ ಝೂ ಅಂತ ಕರೀತಾರೆ. ನಂಬರ್ 7, ತಾಜ್ ಮಹಲ್. ತಾಜ್ ಮಹಲ್ ಒಂದು ಭವ್ಯವಾದ ಸಮಾಧಿ. ಇದನ್ನು ಶಾಜಹಾನ್ ಮುಮ್ತಾಜಳ ನೆನಪಿಗೋಸ್ಕರ ಈ ತಾಜ್ ಮಹಲನ್ನು ಕಟ್ಟಿಸುತ್ತಾರೆ. ಇದರ ಬಗ್ಗೆ ಸಾಧಾರಣವಾಗಿ ಪಠ್ಯಗಳಲ್ಲಿ ಓದಿರ್ತೀರಿ. ಆದರೆ ಈ ತಾಜ್ ಮಹಲ್ ಬಗ್ಗೆ ತಿಳಿಯದ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಅದು ಏನು ಅಂದರೆ, ಈ ತಾಜ್ ಮಹಲ್ನಲ್ಲಿ ರಾತ್ರಿಯ ಸಮಯದಲ್ಲಿ ಲೈಟಿಂಗ್ಸ್ಗಳನ್ನು ಆನ್ ಮಾಡುವುದಿಲ್ಲ. ಆಗ್ರಾದಲ್ಲಿರುವ ಈ ತಾಜ್ ಮಹಲ್ ಸಂಪೂರ್ಣವಾಗಿ ಕತ್ತಲಲ್ಲಿಯೇ ಇರುತ್ತದೆ. ಯಾಕಂದರೆ ಒಮ್ಮೆ ಭಾರತ ಸರ್ಕಾರವು ರಾತ್ರಿಯ ಸಮಯದಲ್ಲಿ ಲೈಟಿಂಗ್ ಬರಲಿ ಎಂಬ ಉದ್ದೇಶದಿಂದ ಲೈಟಿಂಗ್ಸ್ಗಳನ್ನು ಅಳವಡಿಸುತ್ತಾರೆ. ಲೈಟಿಂಗ್ಸ್ಗಳನ್ನು ಇನ್ಸ್ಟಾಲ್ ಮಾಡಿದ ನಂತರ ಸ್ವಿಚ್ ಆನ್ ಮಾಡಿದಾಗ ಎಲ್ಲ ಲೈಟಿಂಗ್ ಶಾರ್ಟ್ ಸರ್ಕ್ಯೂಟ್ ಆಗಿ ಸುಟ್ಟು ಹೋಗ್ತವೆ. ಆದರೆ ಇದು ಒಂದು ಬಾರಿ ಅಲ್ಲ, 2ರಿಂದ 3 ಬಾರಿ ಅಥವಾ 4 ಬಾರಿ ಇನ್ಸ್ಟಾಲ್ ಮಾಡಿದಾಗಲೂ ಕೂಡ ಲೈಟಿಂಗ್ಸ್ಗಳು ಬ್ಲಾಸ್ಟ್ ಆಗಿವೆ. ಹಾಗಾಗಿ ಇಲ್ಲಿ ಮಮ್ತಾಜ್ ಅವರ ಆತ್ಮವಿದೆ, ಅದಕ್ಕೆ ಲೈಟ್ ಹಾಕಲು ಇಷ್ಟವಿಲ್ಲ, ಹಾಗಾಗಿ ಬ್ಲಾಸ್ಟ್ ಆಗುತ್ತಿದೆ ಎಂದು ತಿಳಿದು ಲೈಟಿಂಗ್ಸ್ಗಳನ್ನು ಅಳವಡಿಸಲು ಬಿಟ್ಟು ಬಿಡ್ತಾರೆ. ಈಗಲೂ ಕೂಡ ತಾಜ್ ಮಹಲ್ನಲ್ಲಿ ಲೈಟಿಂಗ್ಸ್ಗಳನ್ನು ಆನ್ ಮಾಡುವುದಿಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳನ್ನ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ನೀವೇನಾದರೂ ಹೊಸ ವಿಷಯಗಳನ್ನು ತಿಳಿದುಕೊಂಡಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹಾಗೂ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.